ನಮಸ್ತೆ ಸ್ನೇಹಿತರೆ, ಈ ದಿನ ನಾನು ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಒಂದು ಪುಸ್ತಕದಲ್ಲಿ ಪ್ರಕರಣ 10 ರತ್ನಾತ್ರಯರು ಅನ್ನುವಂತಹ ವಿಷಯವನ್ನು ಕುರಿತು ತಿಳಿಸ್ತಾ ಇದ್ದೀನಿ. ಈ ರತ್ನಾತ್ರಯರಿನಲ್ಲಿ ಬರುವಂತಹ ಮೊದಲ ಕವಿ ಪಂಪ. ಪಂಪ, ಪೊನ್ನ, ರನ್ನರನ್ನು ನಾವು ರತ್ನಾತ್ರಯರು ಅಂತ ಕರಿತೀವಿ. ರತ್ನಾತ್ರಯರಲ್ಲಿ ಮೊದಲನೆಯ ಕವಿ ಪಂಪ. ಪಂಪನ ಪರಿಚಯವನ್ನು ನಾನು ಈ ವಿಡಿಯೋದಲ್ಲಿ ಮಾಡಿಕೊಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಮುಂದಿನ ವಿಡಿಯೋ ಯಾವ್ದು ಬೇಕು ಅಂತೇಳಿ ಕಮೆಂಟ್ ಮಾಡಿ, ನಾನು ಆ ವಿಷಯದ ಬಗ್ಗೆ ವಿಡಿಯೋವನ್ನು ಮಾಡಿಕೊಡ್ತೀನಿ. ಈ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಮುಗಿದ ಮೇಲೆ ಮುಂದಿನ ಪುಸ್ತಕವನ್ನು ನಾನು ಮಾಡಿಕೊಡ್ತೀನಿ. ಅದ್ರ ಜೊತೆ ಜೊತೆಗೆ ಮಧ್ಯದಲ್ಲಿ ಇಂಪಾರ್ಟೆಂಟ್ ಇರುವಂತಹ ಮಾಹಿತಿಗಳನ್ನು ಕೂಡ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇದ್ರ ಜೊತೆಗೆ ಸಾಲು ದೀಪಗಳಲ್ಲಿ ಬರುವಂತಹ ಕವಿಗಳ ಪರಿಚಯವನ್ನು ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮುಂದಿನ ದಿನಗಳಲ್ಲಿ ಕ್ವಶನ್ ಪೇಪರನ್ನು ನಾನು ಲೈವಲ್ಲಿ ಬಂದು ಆ ಕ್ವಶನ್ ಪೇಪರ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡಿ ಮಾಹಿತಿಯನ್ನು ಹಂಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವಾಗ ಲೈವ್ ಬರ್ತೀನಿ, ಯಾವ ಕ್ವಶನ್ ಪೇಪರನ್ನು ನಾನು ಡಿಸ್ಕಸ್ ಮಾಡ್ತೀನಿ ಅಂತ ಶೀಘ್ರದಲ್ಲೇ ನಾನು ಪೋಸ್ಟ್ ಹಾಕ್ತೀನಿ. ಅವತ್ತು ನೀವು ಜಾಯಿನ್ ಆದರೆ ಆ ಕ್ವಶನ್ ಪೇಪರ್ ಬಗ್ಗೆ ಚರ್ಚೆ ಮಾಡೋಣ. ಈಗ ನಾನು ಕನ್ನಡದ ಸಾಹಿತ್ಯ ಚರಿತ್ರೆ ಅನ್ನುವಂಥ ಪುಸ್ತಕದ ಪ್ರಕರಣ 10 ರತ್ನಾತ್ರಯರಲ್ಲಿ ಪಂಪನನ್ನು ಕುರಿತು ತಿಳ್ಕೊಳ್ಳೋಣ. ಪಂಪ ಕವಿರಾಜ ಮಾರ್ಗವು ಕನ್ನಡಕ್ಕೆ ಮೊದಲನೇ ಉಪಲಬ್ಧ ಲಕ್ಷಣ ಗ್ರಂಥ ಆದರೆ ಪಂಪ ಕೃತಿಗಳು ಮೊದಲನೇದಾಗಿ ದೊರೆತ ಕಾವ್ಯ ಗ್ರಂಥಗಳು. ಕವಿರಾಜ ಮಾರ್ಗ ಅನ್ನೋದು ನಮ್ಮ ಕನ್ನಡಕ್ಕೆ ಮೊದಲನೇ ಉಪಲಬ್ಧವಾದಂತಹ ಲಕ್ಷಣ ಗ್ರಂಥ. ಪಂಪ ಕೃತಿ ಮೊದಲನೇದಾಗಿ ದೊರೆತಂಥ ಕಾವ್ಯ ಗ್ರಂಥ. ಅವಕ್ಕೆ ಹಿಂದೆ ಸಮೃದ್ಧವಾದ ಕಾವ್ಯ ನಿರ್ಮಾಣ ಆಗಿರಬೇಕು, ಮಹತ್ವದ ಕೃತಿಗಳು ಹುಟ್ಟಿರ್ಬೋದು, ಆದರೆ ಅವ್ಯಾವೂ ನಮ್ಮ ಕಣ್ಣ ಮುಂದೆ ಇಲ್ಲದ ಕಾರಣ ಪಂಪನೇ ಆದಿ ಮಹಾಕವಿ ಎಂದು ಬಿರುದನ್ನು ಪಡ್ಕೊಂಡಿದ್ದಾನೆ. ಹಾಗಾಗಿ ನಾವು ಪಂಪನನ್ನು ಆದಿಕವಿ ಅಂತ ಕರಿತೀವಿ. ಪಂಪನ ಮಹಾಕಾವ್ಯಗಳು ಹುಟ್ಟಿದ ಮೇಲೆ ಇಂದಿನವರ ಕಾವ್ಯಗಳು, ಕವನಗಳು ಜನರ ಆದರವನ್ನು ಕಳ್ಕೊಂಡಿರಬೇಕು ಅಥವಾ ಅವರ ಒಂದು ಸ್ಮೃತಿ ಪಟಲದಿಂದ ದೂರ ಆಗಿರಬೇಕು. ಹಾಗಾಗಿ ನಮಗೆ ಈಗ ಸದ್ಯಕ್ಕೆ ಕಣ್ಣ ಮುಂದೆ ದೊರೆತಂತಹ ಪಂಪನ ಕಾವ್ಯಗಳೇ ಮೊದಲ ಒಂದು ಕಾವ್ಯಗಳಾಗಿವೆ. ಸಂಸ್ಕೃತ ಸಾಹಿತ್ಯಕ್ಕೆ ವಾಲ್ಮೀಕಿ ಆದಿಕವಿಯಾದಂತೆ ಕನ್ನಡ ಸಾಹಿತ್ಯಕ್ಕೆ ಪಂಪನೇ ಆದಿಕವಿಯಾದನೆಂದು ಊಹಿಸಬಹುದಾಗಿದೆ. ಇನ್ನು ಆದಿ ಮಹಾಕವಿ ಎಂದು ನಮಗೆ ದೊರೆತ ಪ್ರಮಾಣಗಳ ಪರಿಮಿತಿಯಲ್ಲಿ ಹೇಳಲು ಅಭ್ಯಂತರವಿಲ್ಲ. ತಾನಾಗಿ ಹೇಳಿದ ತನ್ನ ಚರಿತ್ರೆಯಿಂದ ಪಂಪನ ತೋರಿಕೆಯ ವಿರೋಧಗಳನ್ನು ತನ್ನಲ್ಲಿ ಹೊಂದಿಕೆಗೊಳಿಸಿದ ಸಮನ್ವಯಶೀಲನು ಸವ್ಯಸಾಚಿಯೂ ಆದ ವ್ಯಕ್ತಿಯಾಗಿದ್ದನೆಂದು ತಿಳಿಯುತ್ತದೆ. ಇಲ್ಲಿ ಆದಿ ಮಹಾಕವಿ ಅವನ ಬಗ್ಗೆ ಅವನೇ ಕೆಲವು ಮಾಹಿತಿಗಳನ್ನು ತಿಳಿಸಿದ್ದಾನೆ. ಹಾಗಾಗಿ ಆ ಮಾಹಿತಿಗಳ ಆಧಾರದ ಮೇಲೆ ನಾವು ಆ ಪರಿಮಿತಿಯಲ್ಲಿ ಅವನನ್ನು ಆದಿಕವಿ ಅಂತ ಕರಿತೀವಿ. ಈತ ಒಬ್ಬ ಸವ್ಯಸಾಚಿ ಅಂತ ಹೇಳ್ತೀವಿ. ಸವ್ಯಸಾಚಿ ಅಂದರೆ ಏನಪ್ಪ ಅಂದರೆ ಏಕಕಾಲದಲ್ಲಿ ಎರಡು ರೀತಿಯ ವಿದ್ಯೆಯನ್ನು ಬಲ್ಲಂಥವನು. ಅಂದರೆ ಈತ ಒಬ್ಬ ಕವಿಯೂ ಆಗಿದ್ದ, ಹಾಗೆ ಕಲಿಯೂ ಕೂಡ ಆಗಿದ್ದ ಅಂತ ಹೇಳ್ಬೋದಾಗಿದೆ. ಈ ಸವ್ಯಸಾಚಿ ಅನ್ನುವಂಥ ಪ್ರಶ್ನೆ ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ. ಅರ್ಜುನನನ್ನು ಕೂಡ ಸವ್ಯಸಾಚಿ ಅಂತ ಹೇಳ್ತಾರೆ, ಯಾಕೆಂದರೆ ಅವನು ಎರಡು ಕೈಗಳಿಂದ ಬಾಣವನ್ನು ಹೂಡ್ತಾ ಇದ್ದ, ಹಾಗಾಗಿ ಸವ್ಯಸಾಚಿ ಅಂತ ಅವನನ್ನು ಕರೀತಾರೆ. ಇವನಿಗೂ ಕೂಡ ಸವ್ಯಸಾಚಿ ಅನ್ನುವಂತಹ ಬಿರುದಿತ್ತು, ಹಾಗಾಗಿ ಇವನು ಕೂಡ ಕವಿಯೂ ಹೌದು, ಕಲಿಯೂ ಹೌದು ಅಂತ ಹೇಳ್ಬೋದು. ಕವಿತೆ ನೆಗಳ್ತೆಯಂ ನಿರಸೆ ಜೋಳದ ಪಾಳಿ ನಿಜಾದಿನಾಥನಾಹ ದೊಳರಾತಿ ನಾಯಕರ್ ಪಟ್ಟನೆ ಪಾಳೆಸೆ ಏಂ ಕಲಿಯೋ ಸತ್ಕವಿಯೋ ಕವಿತಾ ಗುಣಾರ್ಣವಂ ಎಂದು ತನ್ನನ್ನು ಹೊಗಳಿಕೊಂಡಿದ್ದಾನೆ. ಇಲ್ಲಿ ತಾನು ಜೋಳಪಾಳಿಗೋಸ್ಕರ ಈ ಕವಿತೆಯನ್ನು ಈ ಒಂದು ಕಾವ್ಯವನ್ನು ರಚಿಸ್ತಾ ಇದ್ದೀನಿ, ಏಂ ಕಲಿಯೋ ಸತ್ಕವಿಯೋ ಕವಿತಾ ಗುಣಾರ್ಣವಂ ಅಂತ ಹೇಳ್ಕೊಂಡಿದ್ದಾನೆ. ಕವಿತಾ ಗುಣಾರ್ಣವ ಅನ್ನುವಂಥದ್ದು ಪಂಪನಿಗೆ ಇದ್ದಂತಹ ಬಿರುದು. ಈ ಗುಣಾರ್ಣವ ಅನ್ನುವಂಥದ್ದು ಪಂಪನ ಆಶ್ರಯದಾತನಾದಂತಹ ಅರಿಕೇಸರಿಗೆ ಇದ್ದಂಥ ಬಿರುದು. ಆತ ಪಂಪನನ್ನು ಕವಿತಾ ಗುಣಾರ್ಣವ ಅಂತ ಹೇಳಿ ಬಿರುದನ್ನು ಕೊಟ್ಟಿರ್ತಾನೆ. ಲಕ್ಷ್ಮೀ ಸರಸ್ವತಿಯರಿಬ್ಬರೂ ಕೂಡ ಪಂಪನಿಗೆ ಒಲ್ದಿದ್ರು ಅಂತ ಹೇಳ್ಬೋದಾಗಿದೆ. ಮತದಿಂದ ಅವನು ಜೈನನಾದರೂ ಮನೆತನದ ಪರಂಪರೆಯಿಂದ ವೈದಿಕನಾಗಿದ್ದಾನೆ. ಮತದಿಂದ ಈತನೊಬ್ಬ ಜೈನ, ಮನೆತನದ ಪರಂಪರೆ ಅಂದರೆ ಇವನ ಪೂರ್ವಜರು ವೈದಿಕ ಬ್ರಾಹ್ಮಣರಾಗಿರ್ತಾರೆ. ಇವ್ರ ತಂದೆ ಮತಾಂತರವನ್ನು ಹೊಂದುವಂಥದ್ದು ಜೈನ ಧರ್ಮಕ್ಕೆ. ಮನೆತನವೆಲ್ಲ ಯಜ್ಞ ಯಾಗಗಳನ್ನು ಮಾಡಿದ ವೈದಿಕ ಬ್ರಾಹ್ಮಣರದು. ಮಾಧವ ಸೋಮಯಾಜಿ, ಅಭಿಮಾನಚಂದ್ರ, ಕೊಮರಯ್ಯ, ಭೀಮಪ್ಪಯ್ಯ ಎಂಬ ಅನುಕ್ರಮಣಿಕೆಯಲ್ಲಿ ಈ ಮನೆತನದ ಪೂರ್ವಿಕರ ಹೆಸರನ್ನು ನಾವು ಇಲ್ಲಿ ಹೇಳ್ಬೋದು. ಮಾಧವ ಸೋಮಯಾಜಿ ಈ ಪೂರ್ವಜ, ಈ ಪಂಪನ ಪೂರ್ವಜ, ಅವನ ಮಗ ಅಭಿಮಾನಚಂದ್ರ, ಅಭಿಮಾನಚಂದ್ರನ ಮಗ ಕೊಮರಯ್ಯ, ಕೊಮರಯ್ಯನ ಮಗ ಭೀಮಪ್ಪಯ್ಯ. ಈ ಭೀಮಪ್ಪಯ್ಯನೇ ಪಂಪನ ತಂದೆ ಅಂತ ಹೇಳಿ ಊಹಿಸಲಾಗಿದೆ. ಹೀಗೆ ಇವರ ಒಂದು ಪೂರ್ವಿಕರ ಕ್ರಮ ಬರುತ್ತೆ. ಇನ್ನು ನಾವು ತಪ್ಪು ಕಾವ್ಯಪಾಠ ಕಾರಣವಾಗಿ ಈತನ ಹೆಸರನ್ನು ಅಭಿರಾಮದೇವ ಅಂತ ಕೂಡ ಬಳಸಿದ್ದೀವಿ. ಆದರೆ ಈಚೆಗೆ ದೊರೆತಂತಹ ಆಂಧ್ರ ಪ್ರದೇಶದ ಕರೀಂನಗರ ಜಿಲ್ಲೆಗೆ ಸೇರಿದ ಕುರ್ಕ್ಯಾಲ ಶಾಸನದಲ್ಲಿ ಪಂಪನ ತಂದೆ ಹೆಸರು ಭೀಮಪ್ಪಯ್ಯ ಅಂತ ಇದೆ. ನಾವು ಹಿಂದಿನ ಕೆಲವು ಗ್ರಂಥಗಳಲ್ಲಿ ಅಭಿರಾಮದೇವ ಪಂಪನ ತಂದೆ ಅಂತ ಓದ್ತಾ ಇದ್ದೋ. ಯಾವಾಗ ನಮಗೆ ಈ ಕರೀಂನಗರ ಜಿಲ್ಲೆಗೆ ಸೇರಿದ ಕುರ್ಕ್ಯಾಲ ಶಾಸನ ದೊರೀತೋ ಆ ಶಾಸನವನ್ನು ರಚಿಸಿದಂಥವನು ಪಂಪನ ತಮ್ಮ ಜೀನವಲ್ಲಭ. ಅವನು ಪಂಪನ ತಂದೆ ಬಗ್ಗೆ ಹೇಳಿದ್ದಾನೆ, ಭೀಮಪ್ಪಯ್ಯ ಅನ್ನುವಂಥದ್ದು ಪಂಪನ ತಂದೆ. ಇನ್ನು ಇತರ ಸಂಗತಿಗಳು ಈ ಒಂದು ಶಾಸನದಿಂದ ನಮಗೆ ದೊರೆತಿದ್ದಾವೆ. ಪಂಪನ ಹಿನ್ನೆಲೆಯನ್ನು ತಿಳಿಯೋದಕ್ಕೆ ಈ ಶಾಸನ ಒಂದು ಸಹಾಯಕವಾಗಿದೆ.
ಪಂಪನ ತಾಯಿ ಕನ್ನಡ ನಾಡಿನವಳು. ಆಕೆ ಧಾರವಾಡದ ಬೆಳ್ವಲದ ಅಣ್ಣಿಗೇರಿಯ ಜೋಯಿಸಸಿಂಗನ ಮೊಮ್ಮಗಳಾದ ಅಬ್ಬಣಬ್ಬೆ. ಆಕೆಗೆ ಪಂಪನಲ್ಲದೆ ಜೀನವಲ್ಲಭ ಎಂಬ ಮತ್ತೊಬ್ಬ ಮಗನಿದ್ದ. ಆತ ಪಂಪನ ತಮ್ಮ. ಆತನೇ ಈ ಕುರ್ಕ್ಯಾಲ ಶಾಸನದ ನಿರ್ಮಾಣಕ್ಕೆ ಕಾರಣಕರ್ತ. ಈ ಪಂಪನ ತಾಯಿ ನಮ್ಮ ಕನ್ನಡ ನಾಡಿನವಳು, ಧಾರವಾಡದ ಬೆಳ್ವಲದ ಅಣ್ಣಿಗೇರಿಯ ಜೋಯಿಸಸಿಂಗನ ಮೊಮ್ಮಗಳು. ಅಬ್ಬಣಬ್ಬೆ, ಪಂಪನ ತಾಯಿ ಯಾರು ಅಂತ ಕೇಳಿದ್ರೆ ಅಬ್ಬಣಬ್ಬೆ ಅಂತ ಹೇಳಬೇಕು. ನಾವು ಕೆಲವು ಪ್ರಶ್ನೆಗಳಾದಾಗ ಈ ಪಂಪನ ತಾಯಿ, ಪೊನ್ನನ ತಾಯಿ, ರನ್ನನ ತಾಯಿ ಎಲ್ಲ ಅದೇ ಒಂದು ಹೆಸರುಗಳಿಂದ ಬರುತ್ತೆ. ಆಗ ನಾವು ಕನ್ಫ್ಯೂಸ್ ಮಾಡ್ಕೊಳ್ಳುವಂಥದ್ದಿದೆ. ಹಾಗಾಗಿ ಅಬ್ಬಣಬ್ಬೆ ಅನ್ನುವಂಥದ್ದು ಪಂಪನ ತಾಯಿಯ ಹೆಸರು, ಜೀನವಲ್ಲಭ ಅನ್ನುವಂಥದ್ದು ಪಂಪನ ತಮ್ಮನ ಹೆಸರು. ಈ ಕುರ್ಕ್ಯಾಲ ಶಾಸನದ ನಿರ್ಮಾಣಕ್ಕೆ ಕಾರಣಕರ್ತ ಈ ಜೀನವಲ್ಲಭ ಅಂತ ಹೇಳ್ಬೋದು. ವಿಕ್ರಮಾರ್ಜುನ ವಿಜಯ ಬರೆದುದಕ್ಕೆ ಅರಿಕೇಸರಿ ಪಂಪನಿಗೆ ಧರ್ಮಪುರ ಎಂಬ ಅಗ್ರಹಾರವನ್ನು ದಾನವಾಗಿ ನೀಡಿರ್ತಾನಂತೆ. ವಿಕ್ರಮಾರ್ಜುನ ವಿಜಯ ಬರೆದ ಒಂದು ಖುಷಿಗೆ ಅರಿಕೇಸರಿ ಪಂಪನಿಗೆ ಧರ್ಮಪುರ ಅನ್ನುವಂಥ ಅಗ್ರಹಾರ. ಇದು ಕೂಡ ಪ್ರಶ್ನೆ ಆಗಿದೆ. ಅರಿಕೇಸರಿ ಯಾವ ಒಂದು ಅಗ್ರಹಾರವನ್ನು ಪಂಪನಿಗೆ ನೀಡಿದ್ದ ಅಂತ ಅಂದರೆ ಧರ್ಮಪುರ ಅನ್ನುವಂಥ ಅಗ್ರಹಾರ. ಜೀನವಲ್ಲಭ ಮಾಡಿದ ಅನೇಕ ಜನಹಿತ ಕಾರ್ಯಗಳಲ್ಲಿ ಒಂದಾದ ಕವಿತಾ ಗುಣಾರ್ಣವ ಎಂಬ ಕೆರೆಯ ಕಟ್ಟುವಿಕೆ. ಇಲ್ಲಿ ಜೀನವಲ್ಲಭ ಕವಿತಾ ಗುಣಾರ್ಣವ ಅನ್ನುವಂಥ ಒಂದು ಕೆರೆಯನ್ನು ಕಟ್ಟಿಸ್ತಾನೆ. ಅದು ತನ್ನ ಅಣ್ಣನಾದಂತಹ ಪಂಪನ ನೆನಪಿಗೋಸ್ಕರ ಒಂದು ಸ್ಮಾರಕ ಅಂತ ಹೇಳ್ಬೋದು. ಪಂಪನ ತಂದೆ ಭೀಮಪ್ಪಯ್ಯ ಮೊಟ್ಟ ಮೊದಲು ಬ್ರಾಹ್ಮಣ ಜಾತಿಯಲ್ಲಿರ್ತಾನೆ. ಈ ಬ್ರಾಹ್ಮಣ ಜಾತಿಯನ್ನು ಬಿಡದೆ ಜೈನ ಧರ್ಮವನ್ನು ಸ್ವೀಕರಿಸ್ತಾನೆ. ಜೈನ ಧರ್ಮವನ್ನು ಸ್ವೀಕರಿಸಿ ಪಂಪನಲ್ಲಿಯೂ ವೈದಿಕ ಜೈನ ಎರಡು ಪರಂಪರೆಗಳು ಇವೆ. ಉತ್ತಮ ಸಂಸ್ಕಾರಗಳು ಅವನಲ್ಲಿ ನೆಲೆಗೊಂಡಿವೆ. ಜೊತೆಗೆ ಜೈನ ಧರ್ಮವೇ ಉತ್ತಮವೆಂಬ ಮನವರಿಕೆಯೂ ದೃಢವಾಯಿತು. ಧರ್ಮಾಂತರ ಹೊಂದಿದರೂ ಧರ್ಮಾಂಧತೆ ಕವಿಗಿಲ್ಲ. ಇಲ್ಲಿ ಧರ್ಮಾಂತರ ಹೊಂದಿದ್ರೂ ಕೂಡ, ಅವನ ತಂದೆ ಜೈನ ಧರ್ಮಕ್ಕೆ ಹೋಗಿದ್ರೂ ಕೂಡ ಅವನಿಗೆ ಎರಡೂ ಧರ್ಮಗಳ ಒಂದು ಸಂಸ್ಕಾರ ಪಂಪನಲ್ಲಿತ್ತು ಅಂತ ಹೇಳ್ಬೋದು. ಆದರೆ ಯಾವುದೇ ಧರ್ಮಾಂಧತೆ ಆತನಲ್ಲಿ ಇರಲಿಲ್ಲ. ಅವನ ಹುಟ್ಟೂರು ವೆಂಗಿ ಮಂಡಲದ ವೆಂಗಿಪಳು ಅನ್ನುವಂಥ ಅಗ್ರಹಾರ. ಅವನಿಗೆ ಆಶ್ರಯ ಕೊಟ್ಟಂತಹ ದೊರೆ ಚಾಲುಕ್ಯ ದೊರೆ ಎರಡನೇ ಅರಿಕೇಸರಿ. ರಾಜಧಾನಿ ವೆಂಗಿ ಮಂಡಲ ಪಶ್ಚಿಮದ ಕಡೆಗೆ ಇದ್ದ ತಿಂಬುಳ ಪಾಟಕ, ಅಂದರೆ ಈಗಿನ ವೆಮುಲವಾಡ ಅರಿಕೇಸರಿಯ ರಾಜಧಾನಿ. ಆದರೆ ಪಂಪನ ಮನಸ್ಸು ಮಾತ್ರ ಬನವಾಸಿ ದೇಶದಲ್ಲೇ ಇರುತ್ತೆ. ಆರಂಕುಶವಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಎಂಬಲ್ಲಿ ಅರ್ಜುನನ ಮೂಲಕ ಪಂಪನೇ ಆಡಿದಂತೆ ತೋರುತ್ತದೆ. ಯಾರೇ ಅಂಕುಶವಿಟ್ಟು ನನಗೆ ತಿವಿದ್ರೂ ಕೂಡ ನನ್ನ ಮನಸ್ಸು ಯಾವಾಗಲೂ ಬನವಾಸಿಯನ್ನೇ ನೆನೆಯುತ್ತೆ ಅನ್ನೋ ಮಾತನ್ನು ಅವನು ಈ ಒಂದು ವಿಕ್ರಮಾರ್ಜುನ ವಿಜಯದಲ್ಲಿ ಅರ್ಜುನನ ಮೂಲಕ ತಿಳಿಸಿದ್ದಾನೆ. ಪಂಪನು ತನ್ನ ಗ್ರಂಥಗಳನ್ನು ಬರೆದಿದ್ದು ಪುಲಿಗೆರೆಯ ತಿರುಳುಗನ್ನಡದಲ್ಲಿ. ಇದು ಕೂಡ ಪ್ರಶ್ನೆಯಾಗಿದೆ. ಪಂಪ ಯಾವ ಒಂದು ಭಾಷೆಯಲ್ಲಿ ತನ್ನ ಗ್ರಂಥವನ್ನು ಬರೆದ ಅಂದರೆ ತಿರುಳುಗನ್ನಡದ, ಪುಲಿಗೆರೆಯ ತಿರುಳುಗನ್ನಡದಲ್ಲಿ ಬರೀತಾನೆ.
ಪಂಪ ಎಲ್ಲೇ ಹುಟ್ಟಿ ಬೆಳೆದಿರಲಿ, ಬನವಾಸಿ ಮಲೆನಾಡಿನಲ್ಲಿ ಅವನ ಜೀವಮಾನದ ಸಾರವತ್ತಾದ ಭಾಗವನ್ನು ಕಳೆದಿರಬಹುದು, ಅಥವಾ ಅವನು ಬಯಲು ಸೀಮೆಯಲ್ಲೂ ಜನಜೀವನದ ಜನಭಾಷೆಗಳೊಡನೆ ಒಂದಾಗಿ ಬಾಳಿರಬೇಕು ಅಂತ ಹೇಳಲಾಗಿದೆ. ಇನ್ನು ಪಂಪನ ತಾಯಿ ಕನ್ನಡ ನಾಡಿನವಳಾಗಿರೋದ್ರಿಂದ, ಅವಳ ತವರೂರು ಅಣ್ಣಿಗೇರಿಯಾಗಿರೋದ್ರಿಂದ ಈಗ ಸ್ಪಷ್ಟವಾಗಿ ಪಂಪ ತನ್ನ ಬಾಲ್ಯವನ್ನು ತಾಯಿಯ ತವರೂರಾದ ಅಣ್ಣಿಗೇರಿಯಲ್ಲಿ ಕಳೆದಿರ್ಬೋದು. ಆಗಾಗ ಅವನು ಅಲ್ಲಿ ಸಂಚರಿಸ್ತಾ ಇದ್ನೇನೋ, ಪುಲಿಗೆರೆಯ ತಿರುಳ್ಗನ್ನಡವನ್ನು ಚೆನ್ನಾಗಿ ಅವನು ಅರಿತುಕೊಂಡಿದ್ದ ಅಂತ ಹೇಳಲಾಗಿದೆ. ಇನ್ನು ಪಂಪ ತನ್ನೆರಡು ಕೃತಿಗಳಾದ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅನ್ನುವಂಥ ಎರಡು ಕೃತಿಗಳನ್ನ ಬರೆದಿದ್ದಾನೆ. ಆ ಎರಡು ಕೃತಿಗಳು ಒಂದು ಧಾರ್ಮಿಕ ಮತ್ತೊಂದು ಲೌಕಿಕ ಎಂಬ ಎರಡು ಪ್ರಕಾರಗಳನ್ನು ಅವನು ರಚಿಸಿದ್ದಾನೆ. ಒಂದು ಧಾರ್ಮಿಕ ಕೃತಿ, ಮತ್ತೊಂದು ಲೌಕಿಕ ಕೃತಿ. ಧಾರ್ಮಿಕ ಕೃತಿ ಅಂದರೆ ಆದಿಪುರಾಣ, ಲೌಕಿಕ ಕೃತಿ ಅಂದರೆ ವಿಕ್ರಮಾರ್ಜುನ ವಿಜಯ. ಇವೆರಡು ಒಂದು ಕೃತಿಗಳನ್ನು ಬರೆದಿದ್ದಾನೆ. ಬೆಳಗುವೆನಿಲ್ಲಿ ಲೌಕಿಕಮನಲ್ಲಿ ಜೀನಾಗಮಂ ಎಂದು ಅವನೇ ಹೇಳಿದ್ದಾನೆ. ಅಂದರೆ ಇಲ್ಲಿ ನಾನು ಲೌಕಿಕವನ್ನು ಬೆಳಗ್ತೀನಿ, ಅಲ್ಲಿ ಜೀನಾಗಮಂ ಅಂದರೆ ಇದನ್ನು ಅವನು ತನ್ನ ಕೃತಿಯಾದ ವಿಕ್ರಮಾರ್ಜುನ ವಿಜಯದಲ್ಲಿ ಹೇಳಿದ್ದಾನೆ. ಬೆಳಗುವೆನಿಲ್ಲಿ ಲೌಕಿಕಮ ಅಲ್ಲಿ ಜೀನಾಗಮಂ ಅಂತ ಹೇಳಿರುವಂಥದ್ದು. ಎರಡನ್ನೂ ಪ್ರೌಢ ಚಂಪು ಗ್ರಂಥಗಳಾಗಿ ರಚಿಸಿದ್ದಾನೆ. ಆನೆ ನಡೆದುದೇ ಬೀದಿಯಲ್ಲವೇ ಎಂಬ ಪಂಪನ ಮಾರ್ಗವೊಂದು ಪಂಪನ ಯುಗ ಅಂತಲೇ ರೂಢಿಯಾಗ್ಬಿಡುತ್ತೆ. ಇದು ಇಷ್ಟು ಪಂಪನ ಒಂದು ಹಿನ್ನೆಲೆಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಪಂಪ ಬರೆದಂತಹ ಎರಡು ಕೃತಿಗಳಲ್ಲಿ ಮೊದಲನೇದಾದಂಥ ಆದಿಪುರಾಣವನ್ನು ನೋಡೋಣ. ಆದಿಪುರಾಣ ಪಂಪನ ಆದಿಕೃತಿ. ಸುಮಾರು 40ರ ವಯಸ್ಸಿನಲ್ಲಿ ಅವನು ಪಡೆದ ವಿದ್ವತ್ತು ವಿವೇಕಗಳ ಪ್ರತೀಕವಾದ ಕೃತಿ ಈ ಆದಿಪುರಾಣ ಅಂತ ಹೇಳ್ಬೋದಾಗಿದೆ. ಇನ್ನು ತನ್ನ ಈ ಗ್ರಂಥದ ಪೀಠಿಕಾ ಭಾಗದಲ್ಲಿ ತನ್ನ ಆಕಾರಗಳನ್ನು ತಿಳಿಸಿದ್ದಾನೆ. ಅದರಲ್ಲಿ ಮುಖ್ಯವಾದದ್ದು ಜಿನಸೇನಾಚಾರ್ಯನ ಸಂಸ್ಕೃತ ಪೂರ್ವ ಪುರಾಣ, ಅಲ್ಲಿನ ಮೊದಲನೇ ತೀರ್ಥಂಕರನ ವಿಸ್ತಾರವಾದ ಚರಿತ್ರೆ ಇಲ್ಲಿಯ ವಿಷಯ ಆಗಿದೆ. ಜಿನಸೇನಾಚಾರ್ಯರ ಸಂಸ್ಕೃತದ ಪೂರ್ವ ಪುರಾಣವನ್ನು ಇವನು ಆಕಾರವಾಗಿ ತೆಗೆದುಕೊಂಡಿದ್ದಾನೆ. ಮತನಿಷ್ಠೆಯಿಂದ ತನ್ನ ಕೈಗಳನ್ನು ತಾನೇ ಕಟ್ಕೊಂಡು ಪಂಪ ಆಕಾರವನ್ನು ಯಥಾವತ್ತಾಗಿ ಅನುಸರಿಸಿದ್ದಾನೆ. ಮತ ಅಂದರೆ ಜೈನ ಧರ್ಮದ ಒಂದು ನಿಷ್ಠೆಯಿಂದ ತನ್ನ ಕೈಯನ್ನು ತಾನೇ ಕಟ್ಕೊಂಡು ಪಂಪ ಏನು ಮಾಡಿದ್ದಾನೆ, ಅಲ್ಲಿ ಹೇಗಿತ್ತೋ ಆ ವಿಷಯವನ್ನು ಯಥಾವತ್ತಾಗಿ ಇಲ್ಲಿ ತಂದಿದ್ದಾನೆ. ಕಥಾವಸ್ತು, ಕಥನಾಕ್ರಮ, ಭಾವಸಂಪತ್ತಿ, ಮತೀಯ ತತ್ವಬೋಧೆ ಈ ಎಲ್ಲದರಲ್ಲಿಯೂ ಕೂಡ ಆದಿಪುರಾಣ ಆ ಒಂದು ಜಿನಸೇನಾಚಾರ್ಯರ ಪೂರ್ವ ಪುರಾಣಕ್ಕೆ ಋಣಿಯಾಗಿದೆ. ಇಷ್ಟು ಪರತಂತ್ರವಾದರೂ ಗ್ರಂಥನ ಕೌಶಲ್ಯದಿಂದ ಒಟ್ಟಿನಲ್ಲಿ ಅದು ಸ್ವತಂತ್ರ ಕಳೆಯನ್ನು ಪಡೆದಂತಹ ಕೃತಿ ಅಂತ ಹೇಳ್ಬೋದು. ಜೈನ ಪುರಾಣಗಳು ಎರಡರಲ್ಲಿಯೂ ಕಾವ್ಯಸತ್ವವಿದೆ. ಅದರಲ್ಲಿ ಪೂರ್ವ ಪುರಾಣದಲ್ಲಿ ಕಾವ್ಯಕ್ಕಿಂತ ಪುರಾಣ ದೃಷ್ಟಿ ಹೆಚ್ಚಾಗಿದೆ, ಆದಿಪುರಾಣದಲ್ಲಿ ಪುರಾಣಕ್ಕಿಂತ ಕಾವ್ಯ ದೃಷ್ಟಿ ಹೆಚ್ಚಾಗಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಆದಿಪುರಾಣದಲ್ಲಿ ಅನೇಕ ಭವಗಳು, ಇಲ್ಲವೇ ಜನ್ಮಗಳ ಮೂಸೆಯಲ್ಲಿ ಅನುಭವ ಕುಂದಿಕೊಂಡ ಭೋಗದಿಂದ ತ್ಯಾಗಕ್ಕೆ ತೆರಳಿ ಕೊನೆಯ ಜನ್ಮದಲ್ಲಿ ವೈರಾಗ ಪರಿಣಿತಿಯಿಂದ ತಪೋನಿರತನಾಗಿ ಮುಕ್ತಿಯನ್ನು ಕೇವಲ ಜ್ಞಾನವನ್ನು ಪಡೆದ ಮೊದಲ ತೀರ್ಥಂಕರ ಆದಿದೇವನಾದ ಮನುಜನ ಜನ್ಮಯಾತ್ರೆಯ ಪರಮಸಿದ್ಧಿಯ ಕತೆ ಈ ಆದಿಪುರಾಣ ಒಳಗೊಂಡಿದೆ ಅಂತ ಹೇಳ್ಬೋದಾಗಿದೆ. ನೆಗಳ್ದ ಆದಿಪುರಾಣದೊಳ್ ಅರಿವುದು ಕಾವ್ಯ ಧರ್ಮಮಂ ಧರ್ಮಮಂ ಅಂತ ಹೇಳಿದ್ದಾನೆ. ಈ ಸಾಲು ಕೂಡ ಪ್ರಶ್ನೆ ಆಗಿದೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೆಗಳ್ದ ಆದಿಪುರಾಣದೊಳ್ ಅರಿವುದು ಕಾವ್ಯ ಧರ್ಮಮಂ ಧರ್ಮಮಂ ಅಂತ ಹೇಳಿ ಅವನು ಈ ಒಂದು ಸಾಲನ್ನು ಹೇಳ್ತಾನೆ. ಮತ್ತು ಸನ್ನಿವೇಶ ರಚನೆ, ಪಾತ್ರ ನಿರೂಪಣೆ, ಮತ ವಿವರಣೆ, ಕಾವ್ಯಧರ್ಮ, ಧರ್ಮ ಇವುಗಳನ್ನು ಸಮನ್ವಯವಾಗಿ ಸಾಧಿಸಿದ್ದಾನೆ. ಹಾಗಾಗಿ ಪ್ರೌಢ ರಚನೆಯ ಪ್ರಥಮಾವೇಶದಲ್ಲಿ ಸಂಸ್ಕೃತ ಪಾಂಡಿತ್ಯದ ಪ್ರದರ್ಶನವನ್ನು ಕೂಡ ಅವನು ಈ ಒಂದು ಕಾವ್ಯದಲ್ಲಿ ತಂದಿರೋದನ್ನು ನಾವು ನೋಡ್ಬೋದಾಗಿದೆ. ಮತ್ತು ಈ ಕಾವ್ಯದಲ್ಲಿ ಒಟ್ಟು 10 ಜನ್ಮಗಳ ಕಥೆಯನ್ನು ಬರುವಂಥದ್ದನ್ನು ನಾವು ನೋಡ್ಬೋದು. ಈ ಜನ್ಮಗಳಲ್ಲಿ ಕೊನೆಯ ಜನ್ಮ ಸುಖದ ತುತ್ತ ತುದಿಯಲ್ಲಿರುವಾಗ ಅವನು ವೈರಾಗ್ಯ ಹೊಂದಿದಂತಹ ಸನ್ನಿವೇಶ, ಅದರಲ್ಲಿ ಬರುವ ನೀಲಾಂಜನೆಯ ನೃತ್ಯ ಸಂದರ್ಭ, ಇಲ್ಲಿ ಕಾವ್ಯಧರ್ಮ ಮತ್ತು ಧರ್ಮಗಳ ಸಮನ್ವಯ ಸಂಪೂರ್ಣವನ್ನು ನಾವು ನೋಡ್ಬೋದಾಗಿದೆ. ಮತ್ತು ಇದೇ ಒಂದು ಸಂದರ್ಭದಲ್ಲಿ ಆದಿಪುರಾಣದ ಕಥಾವಸ್ತುಗೆ ಅನುಗುಣವಾಗಿ ಪಾತ್ರ ರಚನೆಯನ್ನು ಮಾಡಿದ್ದಾನೆ. ಆದಿನಾಥನ ವಿಷಯದಲ್ಲಿ ಅದು ರೂಢವಾದ ಅರ್ಥದಲ್ಲಿ ಪಾತ್ರ ರಚನೆಯೇ ಅಲ್ಲವೆನ್ನಬಹುದು. ಜನ್ಮದಿಂದ ಜನ್ಮಕ್ಕೆ ಬೆಳೆಯುತ್ತಾ ಬಂದ ಜೀವನದ ಜನ್ಮ ಯಾತ್ರೆಯನ್ನು ತಿಳಿಸ್ಕೊಟ್ಟಿದ್ದಾನೆ. ಇಲ್ಲಿ ಬರುವಂತಹ ಲಲಿತಾ ಸ್ವಯಂಪ್ರಭೆಯರ ಅತೃಪ್ತ ಭೋಗ, ಪ್ರಣಯ ವಿರಹಗಳು, ವಜ್ರಜಂಗ ಶ್ರೀಮತಿಯರ ಭೋಗ ತೃಪ್ತಿ, ಸಹ ಮರಣಗಳು ಉತ್ಕಟ ರಸಚಿತ್ರಗಳಾಗಿ ಮೂಡಿಬಂದಿವೆ. ಇಲ್ಲಿ ಲಲಿತಾ ಸ್ವಯಂಪ್ರಭೆಯರು ಅತೃಪ್ತವಾದಂತಹ ಭೋಗ, ಪ್ರಣಯ ವಿರಹವನ್ನು ಹೊಂದುವಂಥದ್ದನ್ನು ಚಿತ್ರಿಸಿದ್ದಾನೆ. ಹಾಗೆ ವಜ್ರಜಂಗ ಮತ್ತು ಶ್ರೀಮತಿಯರ ಭೋಗ ತೃಪ್ತಿ, ಇಬ್ಬರು ಒಟ್ಟಿಗೆ ಸಹಮರಣವನ್ನು ಹೊಂದುವಂಥದ್ದನ್ನು ಇಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಇನ್ನು ಆದಿಪುರಾಣದಲ್ಲಿ ಇತರ ಪಾತ್ರಗಳ ಜೊತೆಗೆ ಆದಿನಾಥನ ಮಕ್ಕಳಾದಂತಹ ಭರತ ಚಕ್ರವರ್ತಿ ಮತ್ತು ಬಾಹುಬಲಿಯರ ಬಗ್ಗೆ ಕೂಡ ಇಲ್ಲಿ ಹೇಳಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ಭರತ ಚಕ್ರವರ್ತಿ, ಬಾಹುಬಲಿಯರ ವೃತ್ತಾಂತಗಳು ಕೂಡ ಬರ್ತವೆ. ಈ ಕಾವ್ಯದ ಉತ್ತರ ಭಾಗದ ಒಂದು ಆಶ್ವಾಸದಲ್ಲಿ ಮಾತ್ರ ಈ ಚಿತ್ರಣ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಭರತನ ಮಕ್ಕಳಾದಂತಹ ಭರತ ಬಾಹುಬಲಿಗಳ ಆದಿನಾಥನ ಮಕ್ಕಳಾದ ಭರತ ಬಾಹುಬಲಿಗಳ ಚರಿತ್ರೆಯಲ್ಲಿ ಬರುವಂತಹ ಆದಿನಾಥನ ಜನ್ಮಾವಳಿಯ ಕಥೆಗಳಲ್ಲಿ ಭೋಗದ ನಿರಸವನ್ನು ನಾವಿಲ್ಲಿ ನೋಡಿದ್ದೀವಿ. ಆ ಒಂದು ಆದಿನಾಥನ ಹಿರಿಯ ಮಗನಾದಂಥ ಚಕ್ರವರ್ತಿಯಾದ ಭರತ, ಅವನ ವೃತ್ತಾಂತವನ್ನು ಕೂಡ ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲಿ ಭರತ ಚಕ್ರವರ್ತಿ ತನ್ನ ಒಂದು ಆಯುಧಾಗಾರದಲ್ಲಿ ದೊರೆತಂತಹ ಚಕ್ರರತ್ನವನ್ನು ತೆಗೆದುಕೊಂಡು ಅವನೇನು ಮಾಡ್ತಾನೆ, ಇಡೀ ಒಂದು ವಿಶ್ವವನ್ನು ಗೆಲ್ಲುವ ದಿಗ್ವಿಜಯಕ್ಕೆ ಹೊರಡ್ತಾನೆ. ಈ ದಿಗ್ವಿಜಯಕ್ಕೆ ಹೊರಟಂಥ ಸಂದರ್ಭದಲ್ಲಿ ಎಲ್ಲರನ್ನ ಸೋಲಿಸಿ ಅವನು ತನ್ನ ಗೆಲುವಿನ ಶಾಸನವನ್ನು ಬರೆಸೋದಕ್ಕೆ ವೃಷಭಾಚಲದಲ್ಲಿ ಬರ್ತಾನೆ. ಆ ವೃಷಭಾಚಲದಲ್ಲಿ ಈಗಾಗಲೇ ಹಿಂದಿನ ಅನೇಕ ಚಕ್ರಿಗಳೆಲ್ಲ ತಮ್ಮ ಆತ್ಮ ಪ್ರಶಂಸೆಯನ್ನು ಮಾಡ್ಕೊಂಡಿರೋದನ್ನು ನೋಡಿ ಅವನಿಗೆ ಅಲ್ಲೆಲ್ಲೂ ಕೂಡ ಜಾಗನೇ ಇರೋದಿಲ್ಲ ತನ್ನ ಒಂದು ಶಾಸನವನ್ನು ಬರ್ಸೋದಕ್ಕೆ. ಅಂಥವನೊಯ್ಯನೆ ನೋಡಿ ನೋಡಿ ಸೋರ್ದುದು ಕೊಳಗೊಂಡ ಗರ್ವರಸಂ, ಇದು ಕೂಡ ಪ್ರಶ್ನೆಯಾಗಿದೆ. ಅಲ್ಲೆಲ್ಲ ನೋಡಿ ಆ ಒಂದು ತನ್ನ ಆತ್ಮ ಪ್ರಶಂಸೆಯನ್ನು ತಾನೇ ಮಾಡಿಕೊಳ್ಳುವಂಥ ರೀತಿಯಲ್ಲಿ ಇಲ್ಲಿವರೆಗೂ ನಾನೆಲ್ಲರನ್ನ ಜಯಿಸ್ದೆ ಅನ್ನುವಂತಹ ಒಂದು ಅಹಂಭಾವನೆ ಇತ್ತಲ್ಲ, ಅದು ಆ ಒಂದು ವೃಷಭಾಚಲದಲ್ಲಿ ಗರ್ವರಸ ಸೋರೋಗುತ್ತೆ ಅಂತ ಹೇಳ್ತಾನೆ. ಇನ್ನು ಅವನ ಅಹಂಕಾರಕ್ಕೆ ಇದು ಮೊದಲನೇ ಆಘಾತ. ಮೊದಲನೇದಾದಮೇಲೆ ಊರಿಗೆ ಬರ್ತಾನೆ. ಊರಿಗೆ ಬಂದಂಥ ಸಂದರ್ಭದಲ್ಲಿ ರಾಜಧಾನಿ ಬಾಗಿಲಲ್ಲಿ ಚಕ್ರರತ್ನ ನಿಂತ್ಕೊಂಡ್ಬಿಡುತ್ತೆ. ತಮ್ಮಂದಿರು ಅವನೇ ಅಧಿರಾಜನೆಂದು ಒಪ್ಕೊಳ್ಳೋದಕ್ಕೆ ಇಷ್ಟ ಇಲ್ದೇ ಅಣ್ಣ ಹಿರಿಯಣ್ಣ ಅಂತ ಮನ್ನಿಸೋಣ, ಆದರೆ ಅವನ ಆಳು ಆಗಿ ಯಾಕಿರಬೇಕು ಅಂತ ಹೇಳಿ ಎಲ್ಲರೂ ಕೂಡ ತಂದೆಯ ಬಳಿಗೆ ಹೋಗಿ ತಪಸ್ಸನ್ನು ಸ್ವೀಕರಿಸ್ಬಿಡ್ತಾರೆ. ಆದರೆ ಬಾಹುಬಲಿ ಮಣಿಯಲಿಲ್ಲ. ಅಣ್ಣನೆಂದು ಗೌರವಿಸುವುದು, ಆದರೆ ತನಗಿಂತ ಶೂರ ಎಂದಲ್ಲ ಅಂತ ಹೇಳಿ ವಾದ ಮಾಡ್ತಾನೆ. ಪಿರಿಯಣ್ಣಂಗೆರಗುವುದೆನ್ನ ಪರಿಭವವೇ, ಇದು ಕೂಡ ಪ್ರಶ್ನೆ ಆಗಿದೆ. ಪಿರಿಯಣ್ಣ ಅಂದರೆ ಹಿರಿಯಣ್ಣ ಅಂತ ನಾನು ಅವನನ್ನು ಗೌರವಿಸೋದು ಸರಿ, ಆದರೆ ತನಗಿಂತ ಬಲಶಾಲಿ ಅಂತ ನಾನು ಒಪ್ಕೊಳ್ಳೋದಿಲ್ಲ ಅನ್ನೋ ಮಾತನ್ನು ಇಲ್ಲಿ ಬಾಹುಬಲಿ ಹೇಳುವಂಥದ್ದನ್ನು ನಾವು ನೋಡ್ಬೋದು. ಕೊನೆಗೆ ಅವರು ಇಬ್ಬರೂ ಕೂಡ ಯುದ್ಧವನ್ನು ಮಾಡೋದಕ್ಕೆ ಸಿದ್ಧತೆ ಆಗುತ್ತೆ. ದೃಷ್ಟಿಯುದ್ಧದಿಂದ ತೊಟ್ಟು ಮಲ್ಲ ಯುದ್ಧದವರೆಗೆ ಇಬ್ಬರೂ ಹೋರಾಡ್ತಾರೆ. ಎಲ್ಲ ರೀತಿಯ ಯುದ್ಧದಲ್ಲೂ ಬಾಹುಬಲಿಯೇ ಗೆಲ್ತಾನೆ. ವಿಶ್ವವಿಜಯಿಯಾದ ಭರತನ ಅಹಂಕಾರಕ್ಕೆ ಇದೊಂದು ವಜ್ರಘಾತ. ಆದರೆ ಸೋಜಿಗ ಅಂದರೆ ತನ್ನ ಗೆಲುವಿನಿಂದ ಉಬ್ಬಿ ಹೋಗದ ಅಣ್ಣನ ರಾಜ್ಯದಾಸೆಗೆ ಅಹಂಕಾರಕ್ಕೆ ತಾನೇ ಏಸಿ ಬಾಹುಬಲಿ ವೈರಾಗ್ಯವನ್ನು ಹೊಂದಿ ತಪಸ್ಸಿಗೆ ಹೊರಟೋಗ್ತಾನೆ. ಇಲ್ಲಿ ಉದಾತ್ತ ತ್ಯಾಗದ ಪರಿಣಾಮವು ಭರತನ ಮೇಲೆ ತೀವ್ರವಾಗಿ ಆಗಿರೋದನ್ನು ನಾವು ನೋಡ್ಬೋದಾಗಿದೆ. ಇದು ಆದಿಪುರಾಣ ಕನ್ನಡದಲ್ಲಿ ಮೊದಲನೇ ಜೈನ ಪುರಾಣವು ಹೇಗೆ ಎಂಬುದನ್ನು ಹೇಳಲಾರೆವು. ಆದರೆ ಶ್ರೀ ವಿಜಯನ ಚಂದ್ರಪ್ರಭಾ ಪುರಾಣ ಯಾವ ಕಾಲದೆಂದು ನಮಗೆ ತಿಳಿದಿಲ್ಲ, ಆದರೆ ಅದು ಉಪಲಬ್ಧ ಕೂಡ ಆಗಿಲ್ಲ. ಆದರೆ ಒಂದನೇ ಗುಣವರ್ಮ ಹರಿವಂಶ ಮತ್ತು ನೇಮಿನಾಥ ಪುರಾಣಗಳು ಇದ್ದಿರಬಹುದು, ಆದರೆ ಅವು ಕೂಡ ನಮಗೆ ಉಪಲಬ್ಧ ಆಗಿಲ್ಲ. ಸದ್ಯಕ್ಕೆ ಉಪಲಬ್ಧ ಆಗಿರೋದು ಆದಿಪುರಾಣ. ಹಾಗಾಗಿ ಇದೇ ಮೊದಲನೇ ಜೈನ ಪುರಾಣ ಎಂದು ನಾವು ನಂಬಬಹುದು ಅಂತ ಹೇಳಲಾಗಿದೆ. ಇದಿಷ್ಟು ಜೈನ ಪುರಾಣದ ಇದು ಆದಿಪುರಾಣದ ಬಗ್ಗೆ. ಆದರೆ ಎರಡನೇದು ಬಂದು ಪಂಪನ ಕೃತಿ ಪಂಪ ಭಾರತ. ಇದಕ್ಕೆ ಮತ್ತೊಂದು ಹೆಸರು ವಿಕ್ರಮಾರ್ಜುನ ವಿಜಯ ಅಂತ ಹೇಳಿ.
ವಿಕ್ರಮಾರ್ಜುನ ವಿಜಯ ಇದು ಪಂಪನ ಎರಡನೆಯ ಮತ್ತು ಹಿರಿಯ ಕೃತಿ. ಆದಿಪುರಾಣದಲ್ಲಿ ಜೀನಾಗಮವನ್ನು ಬೆಳಗಿದ ಕವಿ ಇದರಲ್ಲಿ ಲೌಕಿಕವನ್ನು ಬೆಳಗ್ತೀನಿ ಅಂತ ಹೇಳ್ತಾನೆ. ಇದು 6 ತಿಂಗಳಲ್ಲಿ ಆದಿಪುರಾಣವನ್ನು 3 ತಿಂಗಳಲ್ಲಿ ಬರೆದು ಮುಗಿಸ್ತೆ ಅಂತ ಹೇಳ್ಕೊಂಡಿದ್ದಾನೆ. ಒಂದೇ ವರ್ಷದಲ್ಲಿ ಎರಡನ್ನೂ ಆಯಾ ಅವಧಿಯಲ್ಲಿ ಮುಗಿಸಿರಬೇಕು ಅಂತ ತೋರುತ್ತೆ. ಆದರೆ ಈ ಎರಡು ಗ್ರಂಥಗಳ ಒಂದು ಶೈಲಿಯನ್ನು ಹೋಲಿಸಿ ನೋಡಿದ್ರೆ ಎರಡಕ್ಕೂ ಕೂಡ ತಕ್ಕ ಮಟ್ಟಿನ ಕಾಲ ಇರಬಹುದು ಅಂತ ಗೊತ್ತಾಗುತ್ತೆ. ಇಲ್ಲಿ ಆದಿಪುರಾಣದ ತರುವಾಯ ಹಲವು ವರ್ಷಗಳ ಕಾಲ ಸಂದ ಮೇಲೆ ಪಂಪ ಈ ಕೃತಿ ರಚಿಸಿರ್ಬೋದು. ಯಾಕೆಂದರೆ ಇಲ್ಲಿ ಸ್ವಲ್ಪ ಅವನ ಬುದ್ಧಿವಂತಿಕೆ, ಜಾಣತನ ಕಾಣಿಸುತ್ತೆ ಅಂತ ಹೇಳಲಾಗಿದೆ. ಹಾಗೆ ಪಂಪನು ವ್ಯಾಸ ಭಾರತವನ್ನು ವಿಕ್ರಮಾರ್ಜುನ ವಿಜಯವಾಗುವಂತೆ ಮಾಡಿದ್ದಾನೆ. ಸಂಸ್ಕೃತದಲ್ಲಿರುವಂತಹ ಮಹರ್ಷಿ ವ್ಯಾಸರು ಬರೆದ ವ್ಯಾಸ ಭಾರತವನ್ನು ಪಂಪ ಕನ್ನಡಿಸಿದ್ದಾನೆ ವಿಕ್ರಮಾರ್ಜುನ ವಿಜಯ ಅಂತ. ಕತೆ ಪಿರಿದಾದೊಡಂ ಕತೆಯ ಮೇಗಿಡಲಿಯದೆ ಮುಂ ಸಮಸ್ತ ಭಾರತ ಮನಪೂರ್ವಮಾಗೆ ಸಲೆ ಪೇಳ್ದ ಕವೀಶ್ವರರಿಲ್ಲ. ಕತೆ ಪಿರಿದಾದರೂ ಕೂತ ಕತೆಯ ಮೇಗಿಡ ಅಂದರೆ ಅದರ ಒಂದು ಮೈಕಟ್ಟು ಒಂಚೂರು ಕೂಡ ಏನೇ ವ್ಯತ್ಯಾಸ ಆಗದೆ ಇರೋ ರೀತಿಯಲ್ಲಿ ನಾನು ಸಮಸ್ತ ಭಾರತವನ್ನು ತಿಳಿಸುವ ಪ್ರಯತ್ನ ಮಾಡ್ತೀನಿ, ಹಂಗೆ ತಿಳಿಸುವಂತಹ ಬೇರೆ ಕವಿಗಳು ಇಲ್ಲ ಅಂತ ಅವನು ಹೇಳ್ತಾನೆ. ಇನ್ನು ವರ್ಣಕ ಕಥೆಯೊಳಡಂಬಡೆಯೇ ಪೇಳ್ವಡೆ ಪಂಪನೇ ಪೇಳ್ಗುವಂ ಅಂತ ಹೇಳಿ ತನ್ನ ಬಗ್ಗೆ ಪ್ರಶಂಸೆಯನ್ನು ಮಾಡ್ಕೊಳ್ತಾನೆ. ಆತನ ಆತ್ಮವಿಶ್ವಾಸ. ವ್ಯಾಸ ಮುನೀಂದ್ರ ರುಂದ್ರ ವಚನಾಮೃತ ವಾರ್ಧಿಯ ನೀಸುವೆಂ ಕವಿ ವ್ಯಾಸನೆಂಬ ಗರ್ವವೆನಗಿಲ್ಲ. ಅವನಿಗೆ ಆ ಒಂದು ವ್ಯಾಸ ಮುನೀಂದ್ರ ರುಂದ್ರರ ವಚನಾಮೃತದಲ್ಲಿ ಈಜಾಡ್ತೀನಿ, ಆ ಸಮುದ್ರ ಅನ್ನುವಂಥ ಒಂದು ವಚನಾಮೃತದಲ್ಲಿ, ಆದರೆ ಕವಿ ವ್ಯಾಸ ಅನ್ನುವಂಥ ಗರ್ವ ನನಗೆ ಇಲ್ಲ ಅಂತ ಹೇಳ್ಕೊಳ್ತಾನೆ. ಇನ್ನು ಪಂಪನ ವೈಯಕ್ತಿಕ ಸಂಸ್ಕೃತಿಯಲ್ಲಿ ಸಹಜವಾಗಿರುವ ಸಮನ್ವಯದ ಮಾತುಗಳು ಇವು ಅಂತ ಹೇಳ್ಬೋದು. ಇನ್ನು ಪಂಪ ವ್ಯಾಸ ಭಾರತವನ್ನು ಸಂಗ್ರಹಿಸುವಾಗ ಉದ್ದೇಶಕ್ಕೆ ಸರಿಹೊಂದುವಂತೆ ಕೆಲವು ಕಡೆ ಇರಿದುಗೊಳಿಸಿದ್ದಾನೆ, ಕಿರಿದುಗೊಳಿಸಿದ್ದಾನೆ, ಕೆಲವನ್ನ ಬಿಟ್ಟಿದ್ದಾನೆ. ಇವೆಲ್ಲವನ್ನು ಕೂಡ ಮಾಡಿ ಈ ಒಂದು ಕಥೆಯನ್ನು ಅವನು ಮಾಡಿದ್ದಾನೆ. ಈ ಒಂದು ಪಂಪ ಭಾರತದಲ್ಲಿ ಅರ್ಜುನನನ್ನು ತನ್ನ ಕಥಾನಾಯಕನನ್ನಾಗಿ ಮಾಡ್ಕೊಳ್ತಾನೆ. ಅರಿಕೇಸರಿಯನ್ನು ಅರ್ಜುನನ ಜೊತೆ ಸಮೀಕರಿಸಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ವಿಕ್ರಮಾರ್ಜುನ ವಿಜಯವೆಂದರೆ ಅರಿಕೇಸರಿಯ ವಿಜಯವೇ. ಅರಿಕೇಸರಿಯ ಬಿರುದುಗಳೆಲ್ಲ ಅರ್ಜುನನ ಬಿರುದುಗಳಾಗಿವೆ. ಅರ್ಜುನನು ಅರಿಕೇಸರಿಯಂತೆ ಸಮಂತ ಚೂಡಾಮಣಿಯಾಗಿದ್ದಾನೆ. ಇದು ಸಮಂತ ಚೂಡಾಮಣಿ ಅನ್ನೋದು ಅರಿಕೇಸರಿಗೆ ಇದ್ದಂತಹ ಒಂದು ಬಿರುದಾಗಿದೆ. ಒಟ್ಟಿನಲ್ಲಿ ಅರ್ಜುನನನ್ನು ಇಲ್ಲಿ ಕಥಾನಾಯಕನನ್ನಾಗಿ ಮಾಡಿಕೊಂಡಿರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಈ ಒಂದು ಕೃತಿಯಲ್ಲಿ ಈ ಒಂದು ಕೃತಿಯಲ್ಲಿ ಏನು ವ್ಯತ್ಯಾಸ ಮಾಡ್ಕೊಂಡಿದ್ದಾನೆ ಅಂತ ಅಂದರೆ, ಈತ ಮಹಾಭಾರತ ಖಾದಿಯಾಯಿತು ಅಬ್ಜದಳಾಕ್ಷಿ ಪೇಳ್ ಸಾಮಾನ್ಯಮೇ ಬಗದೆಯೇ ಭವತ್ಕೇಶ ಪಾಶ ಪ್ರಪಂಚಮಂ ಎಂದು ಭೀಮ ಅವಳ ಮಹತ್ವವನ್ನು ಹೇಳಿದ್ದಾನೆ. ಆದರೆ ಯುದ್ಧದಲ್ಲಿ ಗೆದ್ದ ಮೇಲೆ ಪಟ್ಟಮಹಿಷಿ ಆಗುವವಳು ದ್ರೌಪದಿಯಲ್ಲ, ಸುಭದ್ರೆ. ಇಲ್ಲಿ ಮೊದಲಿನಿಂದ ಕಡೆಯ ತನಕ ಪಡಬಾರದ ಕಷ್ಟಪಡುವವಳು ದ್ರೌಪದಿ, ಸುಖ ಪಡುವ ಕಾಲ ಬಂದಾಗ ಸದ್ದಿಲ್ಲದೆ ಗದ್ದಿಗೆ ಏರುವವಳು ಸುಭದ್ರೆ. ಈ ಟೀಕೆಗೆ ಇವನ ಒಂದು ಮಾರ್ಪಾಡು ಎಡೆ ಮಾಡಿಕೊಡುತ್ತೆ. ಇನ್ನು ಕೌರವರಿಂದ ಮಾನಭಂಗ ಹೊಂದಿದ ದ್ರೌಪದಿ ಪ್ರತಿಜ್ಞೆಗೆ ದನಿಗೂಡಿಸಿ ಕೊನೆಗೆ ಅದನ್ನು ಪೂರ್ಣಗೊಳಿಸೋದವನು ಭೀಮ, ಅರ್ಜುನನಲ್ಲ. ಆದರೆ ತಮ್ಮನ ಹೆಂಡತಿಗೋಸ್ಕರ ಅಷ್ಟು ಮಟ್ಟಿಗೆ ಭೀಮನು ಕ್ರೋಧವಿಷ್ಟನಾಗುವುದೆಂದರೆ, ಅಂದರೆ ಇಲ್ಲಿ ಪಂಪ ಏನು ಮಾಡಿದ್ದಾನೆ ಅಂದರೆ ದ್ರೌಪದಿಯನ್ನು ಅರ್ಜುನನ ಒಬ್ಬನಿಗೆ ಮಾತ್ರ ಹೆಂಡತಿಯಾಗಿ ತೋರಿಸಿರುವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ಬೋದಾಗಿದೆ. ಇನ್ನು ಪಂಪ ಭಾರತದಲ್ಲಿ ದ್ರೌಪದಿ ಏಕಪತಿತ್ವ ಈ ಬದಲಾವಣೆಯನ್ನು ಇವನು ಇಲ್ಲಿ ಮಾಡಿಕೊಂಡಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅದ್ರ ಜೊತೆಯಲ್ಲಿ ಪಂಪ ಭಾರತದಲ್ಲಿ ಭೀಮ ಪ್ರತಿಜ್ಞೆಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಪಂಪ ಭಾರತದ ಒಂದು ಮಾನವ ಸಂಘರ್ಷ ಕಥೆ ಆದರೆ, ಕುಮಾರವ್ಯಾಸ ಭಾರತ ಮಾನವ ಜೀವನಕ್ಕೆ ಸೂತ್ರಧಾರ ಶಕ್ತಿಯಾದ ಒಂದು ಭಾಗವತ ಲೀಲೆ ಅಂತ ಹೇಳಲಾಗಿದೆ. ಈ ಒಂದು ಪಂಪ ಭಾರತವನ್ನು ಕುರಿತು ವಿಕ್ರಮಾರ್ಜುನ ವಿಜಯವು ಕನ್ನಡದ ಕನ್ನಡಿಯಲ್ಲಿ ಚಿಕ್ಕದಾಗಿ ಬಿದ್ದ ವ್ಯಾಸ ಭಾರತದ ನೆರಳಲ್ಲ, ಅಲ್ಲಿಯ ಚಿನ್ನವನ್ನು ಶೋಧಿಸಿ ತಂದು ಹೊಸದಾಗಿ ಎರಕ ಒಯ್ದು ಒಪ್ಪವಿಟ್ಟು ನಿಲ್ಲಿಸಿದ ಪುತ್ಥಳಿ ಎಂದು ವಿಮರ್ಶೆಯ ಒಂದು ಸತ್ಯತೆಯ ಪ್ರತೀತಿಯನ್ನು ತೀನಂ ಶ್ರೀಕಂಠಯ್ಯನವರು ಮಾಡಿದ್ದಾರೆ. ಹಾಗೆ ಇಲ್ಲಿ ಪಂಪ ಹೇಳ್ತಾನೆ, ಛಲದೋಳ್ ದುರ್ಯೋಧನಂ ನನ್ನಿಯೋಳ್ ಹೀನತನಯಂ ಗಂಡಿನೋಳ್ ಭೀಮಸೇನಂ ಅಂತ ಹೇಳಿ ತಾನು ಚಿತ್ರಿಸಿದ ವ್ಯಕ್ತಿಗಳ ಪ್ರಧಾನ ಗುಣಗಳನ್ನು ಕೂಡ ಇಲ್ಲಿ ಪಂಪ ಹೇಳಿರೋದನ್ನು ನಾವು ನೋಡ್ಬೋದಾಗಿದೆ. ಇನ್ನು ಕಥಾನಾಯಕನಾದ ಅರ್ಜುನ, ಪ್ರತಿಕಾರ ಶೂರನಾದ ಭೀಮ, ಛಲವಂತನಾದ ದುರ್ಯೋಧನ, ನನ್ನಿಕಾರನಾದ ಕರ್ಣ ಇವರನ್ನು ಅವನು ಸಂಪೂರ್ಣವಾಗಿ ಚಿತ್ರಿಸಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಮತ್ತೆ ಆತ ಹೇಳ್ಕೊಳ್ತಾನೆ, ಕರ್ಣನ ಬಗ್ಗೆ ತುಂಬ ಅಭಿಮಾನವನ್ನು ಹೊಂದಿರುವಂತಹ ಪಂಪ ನೆನೆಯುವುದಾದರೆ ಕರ್ಣನನ್ನು ಮಾತ್ರ ನೆನೆ ಅಂತ ಹೇಳಿ ಕೂಡ ಹೇಳ್ಕೊಂಡಿರೋದನ್ನು ನೋಡ್ಬೋದು. ಇನ್ನು ಪಂಪನ ಶೈಲಿ ವರ್ಣನೆಗಳಲ್ಲಿ ಹಿತಮಿತ ಮೃದು ವಚನೆ ಅಂತ ಅವನು ತನ್ನನ್ನು ಕರ್ಕೊಂಡಿದ್ದಾರೆ. ಕಿರಿದರೊಳ್ ಪಿರಿದು, ರಸಧ್ವನಿ ಪ್ರಣವತೆ, ದೇಶೀಯ ಔಚಿತ್ಯ, ಸಂಪತ್ತಿ, ನಾದ ಸೂಕ್ಷ್ಮತೆ ಮುಂತಾದ ಗುಣಗಳನ್ನು ಅವನಿಲ್ಲಿ ನೋಡಿದ್ದಾನೆ. ಪ್ರಸನ್ನ ಗಂಭೀರ ವಚನ ರಚನಾ ಚತುರ ಅಂತ ಹೇಳಿ ತನ್ನನ್ನು ತಾನು ಕರ್ಕೊಂಡಿದ್ದಾನೆ. ಪುಲಿಗೆರೆಯ ತಿರುಳುಗನ್ನಡದಲ್ಲಿ ಅವನು ತನ್ನ ಒಂದು ಕೃತಿಯನ್ನು ಬರೆದಿದ್ದಾನೆ ಅಂತ ಹೇಳ್ಬೋದಾಗಿದೆ.
ಇನ್ನು ಇಲ್ಲಿ ನಾಡೋಜನಾದ ಪಂಪನು ಬರೀ ಕವಿ ಮಾತ್ರ ಅಲ್ಲ, 1000 ವರ್ಷಕ್ಕೆ ಹಿಂದಿನ ಕನ್ನಡ ರಾಷ್ಟ್ರೀಯ ಪುರುಷರೊಳಗೆ ಒಬ್ಬನು ಅಂತ ಹೇಳಿ ಮುಳಿಯ ತಿಮ್ಮಪ್ಪಯ್ಯನವರು ಹೇಳಿದ್ದಾರೆ. ಪಂಪನು ಕನ್ನಡದ ಕಾಳಿದಾಸ ಅಂತ ತೀನಂ ಶ್ರೀಕಂಠಯ್ಯನವರು ಹೇಳಿದ್ದಾರೆ. ಪಂಪನಿಗೂ ಕಾಳಿದಾಸನಿಗೂ ಕೆಲವು ಅಂಶಗಳಲ್ಲಿ ಸ್ಪಷ್ಟವಾಗಿ ಸಾಮ್ಯವಿದೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೋದಾಗಿದೆ. ಇದಿಷ್ಟು ಈ ರತ್ನಾತ್ರಯರು ಅನ್ನುವಂತಹ ಒಂದು ಪ್ರಕರಣದಲ್ಲಿ ಬರುವಂತಹ ಪಂಪನ ಬಗ್ಗೆ ಕೊಟ್ಟಿದ್ದೀನಿ. ನಾನು ಇಲ್ಲಿ ಎಷ್ಟು ಸಂಕ್ಷಿಪ್ತ ಮಾಡಬೇಕೋ ಅಷ್ಟು ಸಂಕ್ಷಿಪ್ತ ಮಾಡಿ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಸಾಧ್ಯನೋ ಅಷ್ಟನ್ನು ಮಾತ್ರ ಹೇಳುವ ಪ್ರಯತ್ನ ಮಾಡಿದ್ದೀನಿ. ಇದನ್ನು ಸಪ್ರೇಟಾಗಿ ಮಾಡ್ತೀವಿ ಅಂದರೆ ಅದೇ ನಮಗೆ 2-3 ಗಂಟೆ ಆಗುತ್ತೆ. ಆದರೆ ಇಲ್ಲಿ ರಂಶ್ರೀ ಮುಗಳಿಯವರ ಪುಸ್ತಕದಲ್ಲಿ ಎಷ್ಟು ಮಾಹಿತಿ ಕೊಟ್ಟಿದ್ದಾರೋ ಅಷ್ಟನ್ನು ನಾನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಅವುಗಳನ್ನು ಸಪ್ರೇಟಾಗೂ ಕೂಡ ನಾನು ವಿಕ್ರಮಾರ್ಜುನ ವಿಜಯ, ಆದಿಪುರಾಣದ ಬಗ್ಗೆ ಕೂಡ ಪ್ರತ್ಯೇಕವಾದಂಥ ತರಗತಿಗಳನ್ನು ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇದು ಬರೀ ಪರೀಕ್ಷಾ ದೃಷ್ಟಿಯಿಂದ ಮಾತ್ರ ನಾನು ಇಲ್ಲಿರುವಂಥ ಅಂಶಗಳನ್ನು ತೆಗೆದುಕೊಂಡಿದ್ದೀನಿ. ನೀವು ಏನಾದರೂ ಕೆಲಸ ಮಾಡ್ತಾ, ಟ್ರಾವೆಲ್ ಮಾಡ್ತಾ ಇವುಗಳನ್ನ ಕೇಳಿ ಪದೇ ಪದೇ ಕೇಳ್ತಾ ಇದ್ದರೆ ನಿಮ್ಮ ಒಂದು ಕಿವಿಯಲ್ಲಿ ಈ ಒಂದು ಪದಗಳು ಗುನುಗ್ತಾ ಇರ್ತವೆ. ಆ ಪರೀಕ್ಷೆಯ ಸಂದರ್ಭದಲ್ಲಿ ಈ ಪ್ರಶ್ನೆಗಳು ಬಂದಾಗ ನೀವು ಯಾವುದೇ ರೀತಿಯಾದಂತಹ ಸಂಶಯವಿಲ್ಲದೆ ಉತ್ತರವನ್ನು ಬರಿಬೋದು. ಹಾಗಾಗಿ ಇವುಗಳನ್ನು ಪದೇ ಪದೇ ಕೇಳ್ತಾ ಇದ್ದರೆ ನಿಮಗೂ ಕೂಡ ನೆನಪಿನಲ್ಲಿ ಉಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿವರೆಗೂ ನಾನು ಈ ಒಂದು ತರಗತಿಯನ್ನು ಮಾಡಿಕೊಟ್ಟಿದ್ದೀನಿ. ಎಲ್ರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.